Hi hello ಎಲ್ರಿಗೂ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ಸೊ ಇವತ್ತು ನಾನಿರೋದು ರಂಗೋಲಿ ಗಾರ್ಡನ್ಸ್. ಇದು ಮಾಡರ್ನ್ ಹೆರಿಟೇಜ್ ವಿಲೇಜ್ ಅಂತಲೇ ಹೇಳ್ಬೋದು. And this is one of the best place for kids. ಹಳೆ ಕಾಲದಲ್ಲಿ ಹೇಗಿರುತ್ತೆ ಅಂತ ತೋರಿಸ್ಬೋದು. ಆ್ಯಂಡ್ ಇವತ್ತು ನಾನು ಯಾರ ಜೊತೆ ಬಂದಿದ್ದೀನಿ ಅನ್ನೋದೇ suspense. Wait till end to watch it.
Parking pay and park ಇರುತ್ತೆ. ಟಿಕೆಟ್ ಪ್ರೈಸಸ್ ಎಲ್ಲ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ, ವೀಕ್ ಡೇಸ್ ಎಷ್ಟು, ವೀಕೆಂಡ್ಸ್ ಎಷ್ಟು ಅಂತ. ಸೊ ಹಾಗೆ ಮುಂದಕ್ಕೆ ಟಿಕೆಟ್ ತಗೊಳಕ್ಕೆ ಹೋಗ್ತಾ ಇದ್ವಿ. ನಾವು ಹೋದಾಗ ಸ್ವಲ್ಪ ಮಳೆ ಬರ್ತಾ ಇತ್ತು. ಟಿಕೆಟ್ ಕೌಂಟರ್ ಹತ್ರ ಲೆಫ್ಟ್ ಆ್ಯಂಡ್ ರೈಟ್ ಹೀಗೆ ಹಸುಗಳು ನಿಂತಿರೋ ಥರ, ಹಾಗೆ ಲೆಫ್ಟ್ ರೈಟ್ ಸೈಡ್ ಬಂದು ಕುರಿಗಳು ಆ್ಯಂಡ್ ಒಂದು ಹುಡುಗ ಕುರಿ ಎತ್ಕೊಂಡು ಆಟ ಆಡ್ತಿರೋ ಥರ ಎಲ್ಲನೂ ತುಂಬ ರಿಯಲಿಸ್ಟಿಕ್ ಆಗಿದೆ. ಆ್ಯಂಡ್ ನನ್ನ ಮಗಳಂತೂ ಇದನ್ನ ನೋಡಿ ತುಂಬಾನೇ ಎಕ್ಸೈಟೆಡ್ ಆಗೋದ್ಲು. ಅವಳ ಮುಖದಲ್ಲಿ ನೀವು ನೋಡ್ಬೋದು ಎಷ್ಟು ಖುಷಿ ಇದೆ ಅಂತ. ಸೊ ಚೌಕಾಬಾರ ಆಡ್ತಿರೋದನ್ನ ನೋಡಿ ನನಗೆ ಅಜ್ಜಿ ತಾತ ನೆನಪು ಬಂದರು. ಈ ಆಟ ನಾನು ಅವ್ರ ಜೊತೆ ಆಟ ಆಡ್ತಿದ್ದೆ. ಇಲ್ಲಿ ಮಕ್ಕಳು ಗೋಲಿ ಆಟ ಆಡ್ತಿದ್ದಾರೆ, ತುಂಬಾನೇ ನ್ಯಾಚುರಲ್ ಆಗಿದೆ. ಈಗ ಬುಡ್ಬುಡ್ಕೆ ಅವರು ಮನೆ ಮುಂದೆ ಬರೋದು ತುಂಬಾನೇ ರೇರ್ ಆಗೋಗಿದೆ. ಇಲ್ಲಿ ಈ ತಾತನ ನೋಡಿ ನನಗೆ ತಿಥಿ ಫಿಲಮ್ ನೆನಪು ಬಂತು. ಹಾಗೆ ಈ ಹಳೆ ಕಾಲದಲ್ಲಿ ಈ ಥರ ನಮ್ಮ ಕಾಲು ಉಳುಕಿದ್ರೆ ಅಥವಾ ಏನಾದರೂ ಆಗಿದ್ರೆ ಈ ಥರ ಬಂದು ಮಸಾಜ್ ಮಾಡ್ತಿದ್ರು. ನೋಡಿ, ಇಲ್ಲಿ ಬಟ್ಟೆನ ಹೊಲಿತಾ ಇರೋ ಮೈಕ್ ಆಫ್ ಆಗೋಗಿತ್ತು. ನಾನು ಏನು ಹೇಳ್ದೆ ಅಂತಾನೆ ನನಗೆ ನೆನಪಿಲ್ಲ. ಬಟ್ ನಿಮಗೆ ರಂಗೋಲಿ ಗಾರ್ಡನ್ಸ್ ವಿಸಿಟ್ ಮಾಡಿದ್ರೆ ಪಕ್ಕ ಹಳ್ಳಿ ವೈಬ್ಸ್ ಅಂತೂ ಕೊಟ್ಟೆ ಕೊಡುತ್ತೆ. ಆ್ಯಂಡ್ ಇಲ್ಲಿ ನೋಡಿ, ಶಾಸ್ತ್ರ ಕೇಳ್ತಾ ಇರೋ ಥರ ಆ್ಯಂಡ್ ಬ್ರಾಹ್ಮಣರ ಮನೇಲಿ ವೇದೋಪನಿಷತ್ ಹೇಳ್ಕೊಡ್ತಾ ಇರೋದು. ಅಂದರೆ ಇದನ್ನ ಮಾಡಿರೋ ಆ ಆರ್ಟಿಸ್ಟ್ಗೆ ನನ್ನ ದೊಡ್ಡ ಸಲಾಮು. ಮಕ್ಕಳು ಗಿರ್ಗಿಟ್ಲೆ ಆಡ್ತಾ ಇರೋದು. ನಾವು ಸ್ಕೂಲ್ ಡೇಸಲ್ಲಂತೂ ತುಂಬಾನೇ ಆಟ ಆಡ್ತಿದ್ವಿ. ಹಸು ನಿಜವಾದ ಥರನೇ ಇದೆ ನೋಡಿ. ಆ್ಯಂಡ್ ಇದೇ ಹಳ್ಳಿ ಮನೆಯಲ್ಲಿ ತೊಟ್ಲು, ಮಗುಗೆ ನೀರು ಕುಡಿಸ್ತಾ ಇರೋದು, ಮಜ್ಜಿಗೆ ಕಡಿತಾ ಇರೋದು ನೋಡಿ ಎಷ್ಟು ರಿಯಲಿಸ್ಟಿಕ್ ಆಗಿದೆ ಅಂದರೆ. ಮತ್ತೆ ಈ ಹಸು ನೋಡಿ ನಿಜವಾದ ಕೂತಂಗೆ ಇದೆ. ನಾನಂತೂ ಒಂದು ನಿಮಿಷ ನೋಡಿ ಗಾಬರಿ ಆಗೋದೆ, ಏನಪ್ಪಾ ಅಂತ. ಬಟ್ ಅಲ್ಲ, ಫೇಕ್. ಬಟ್ ನಿಜವಾಗ್ಲೂ ಹೇಳ್ತೀನಿ, ಆರ್ಟಿಸ್ಟ್ಗೆ ದೊಡ್ಡ ಸಲಾಮು. ಆ್ಯಂಡ್ ನನಗೆ ಇದನ್ನ ನೋಡಿ ಅಂತೂ ತುಂಬಾ ಖುಷಿ ಆಯಿತು. ಮಗುಗೆ ಹಳ್ಳಿ ಮನೆಯಲ್ಲಿ ಸ್ನಾನ ಮಾಡ್ತಾ ಇರೋದು ಆ್ಯಂಡ್ ಮನೆಯಲ್ಲಿ ದಿನನಿತ್ಯ ಕೆಲಸ ಮಾಡ್ತಿರೋದು ಎಲ್ಲ ತುಂಬ ರಿಯಲಿಸ್ಟಿಕ್ ಆಗಿದೆ. ನಾವು ಹೋದಾಗ ಮಕ್ಕಳನ್ನ ಕೂಡ ಕರ್ಕೊಂಡು ಬಂದಿದ್ರು ಟ್ರಿಪ್ ಅಂತಾನೆ. ಸೊ ಇಲ್ಲಿ ನೋಡಿ, ಇಲ್ಲಿ ನೋಡಿ ಮಗುಗೆ ಹಳ್ಳಿ ಸ್ಟೈಲಲ್ಲೇ ಸ್ನಾನ ಮಾಡಿಸ್ತಿರೋದು. ಈ ಥರ ಎಣ್ಣೆ ಗಾಣ ನಾವು ನೋಡೋಕ್ಕಾಗೋದು ಹಳ್ಳೀಲಿ ಮಾತ್ರ. ಬೆಂಗಳೂರಲ್ಲೆಲ್ಲ ಮಿಷಿನ್ಸ್ನ ಯೂಸ್ ಮಾಡ್ತಾರೆ. ಇಲ್ಲಿ ನೋಡಿ, ಪೋಸ್ಟ್ಮ್ಯಾನ್ ಬಂದು ಪೋಸ್ಟ್ ಕೊಡ್ತಾ ಇರೋದು ಅಜ್ಜಿಗೆ. ಆ್ಯಂಡ್ ಇದು ಆ್ಯಕ್ಚುಲಿ ಹೇಳಬೇಕು ಅಂದರೆ ನೇಯ್ಕಾರರ ಮನೆ. ಆ್ಯಂಡ್ ಯಾವ ಮನೆ ಅಂತಲೂ ಅವ್ರ ಹೆಸರು ಬರೆದು ಆಮೇಲೆ ಅದ್ರ ಬಗ್ಗೆ ಸ್ವಲ್ಪ ಡಿಸ್ಕ್ರಿಪ್ಷನ್ ಥರ ಎಲ್ಲನೂ ಕೊಟ್ಟಿರ್ತಾರೆ. ಮಗು ನೋಡಿ ಆ ಮೂರು ಚಕ್ರದ್ದು ಸೈಕಲ್ ಥರ ಇಟ್ಕೊಂಡು ಆಟ ಆಡ್ತಿರೋದು. ಆ್ಯಂಡ್ ಪ್ರತಿ ಒಂದೂ ಅಂದರೆ ಹಸು ಮಕ್.
ಮಕ್ಕದ ಮೇಲೆ ಸುಕ್ಕು, ಹಸು ಮೇಲೆ ಕೂತಾಗ ಆ ಇದು ಎಲ್ಲನೂ ತುಂಬ ರಿಯಲಿಸ್ಟಿಕ್ ಆಗಿದೆ. ಇಲ್ಲಿ ನೋಡಿ ಕತ್ತೆ ಮೇಲೆ ಬಟ್ಟೆ ಹಾಕೊಂಡು ಒಗೆಯಕ್ಕೆ ಹೋಗ್ತಾ ಇರೋದು. ಆ್ಯಂಡ್ ನೋಡಿ ಇಲ್ಲಿ ಶೀಪು, ಮತ್ತು ಇಲ್ಲಿ ಮಣ್ಣು ತುಳಿತಾ ಇರೋದು ಮಡಿಕೆ ಮಾಡೋದಕ್ಕೆ, ಆ ಮಗು ಅವ್ರ ಅಮ್ಮನ ಹತ್ರ ಆಟ ಆಡ್ತಾ ಇರೋದು. ಅಂದರೆ ಪ್ರತಿ ಒಂದನ್ನು ಅವರು ತುಂಬ ಗಮನ ಕೊಟ್ಟು ಮಾಡಿದ್ದಾರೆ. ಅದಕ್ಕೆ ನಾವು ಅವ್ರಿಗೆ ಸಲಾಮ್ ಹೇಳಬೇಕು. ಆ್ಯಂಡ್ ತುಂಬ ಮೈನ್ಯೂಟ್ ಡೀಟೇಲಿಂಗ್ ಕೂಡ ಅವರು ಮಾಡಿದ್ದಾರೆ. ನನಗಿದಿಷ್ಟ ಆಯಿತು, ಬೆರಣಿ ತಟ್ಟಿ ಹಾಕಿರೋದು. ಇದನ್ನ ನೋಡಿದ್ರೆ ನಮ್ಮ ತಾತ ನೆನಪು ಬಂದರು. ಯಾಕೆ ಅಂದರೆ ಅವರು ಕೂಡ ಗೌರ್ಮೆಂಟ್ ಸ್ಕೂಲಲ್ಲಿ ಮೇಸ್ಟ್ರಾಗಿದ್ದರು. ಆ್ಯಂಡ್ ಹಳ್ಳೀಲೆಲ್ಲ ಹೀಗೆ ಇರುತ್ತಲ್ವ ಓಪನ್ ಸ್ಪೇಸಲ್ಲಿ. ಆ್ಯಂಡ್ ಅಲ್ಲಿಂದ ಮುಂದಕ್ಕೆ ಹೋದರೆ ಇದು ಪಂಚಾಯಿತಿ ಕಟ್ಟೆ. ಆಮೇಲೆ ಇಲ್ಲಿ ನೋಡಿ ಬಾವಿಲಿ ನೀರು ತೆಗಿತಾ ಇರೋದು. ಹಳ್ಳಿಲೆಲ್ಲ ಹೀಗೆ ಅಲ್ವಾ, ಬಾವಿಯಿಂದ ನೀರು ತೆಗೆದು ಮನೆಗೆ ತೊಗೊಂಡು ಹೋಗ್ತಾರೆ. ನೋಡಿ ಇಲ್ಲಿ ಮಕ್ಕಳು ಆ ಸೀಸಾ ಆಡ್ತಿರೋದು. ನಾನು ಇದು ನನ್ನ ಫ್ರೆಂಡ್ ಊರಲ್ಲಿ ನೋಡಿದೆ ಈ ಥರ ಎತ್ತಿನ ಗಾಡಿ ಮೇಲೆ ಕುತ್ಕೊಂಡು ಸೀಸಾ ಆಡೋದು. ಆಮೇಲೆ ಇಲ್ಲಿ ನೋಡಿ ವಾರಕ್ಕೊಮ್ಮೆ ಸಂತೆ ಥರ ಆಗತ್ತಲ್ವ, ಆ ಸಂತೆಲಿ ಎಲ್ಲ ಬಂದವ್ರಿಗೆ ಬೇಕಾಗಿರೋದನ್ನ ತಗೊಳ್ತಾ ಇರೋದು. ಆ್ಯಂಡ್ ಅಲ್ಲಿ ಕೂಡ ಡೀಟೇಲಿಂಗ್ ಮಾಡಿದ್ದಾರೆ. ಆ ಚೀಲದಲ್ಲಿ ಇರೋದನ್ನು ಕೂಡ ತುಂಬ ಡೀಟೇಲಿಂಗ್ ಆಗಿ ತೋರಿಸಿದ್ದಾರೆ. ಹತ್ರ ಬಿಡೋದಿಲ್ಲ, ಬಟ್ ನಮಗೆ ಎಲ್ಲನೂ ದೂರದಿಂದನೇ ಗೊತ್ತಾಗುತ್ತೆ. ಸ್ವಲ್ಪ ಹೊತ್ತು ಅದೆಲ್ಲ ನೋಡಿಕೊಂಡು ಮತ್ತೆ ಇಲ್ಲಿ ಬಂದರೆ ನಿಮಗೆ ಉತ್ತರ ಕರ್ನಾಟಕದ ಸ್ಟೈಲ್ ಊಟ ಸಿಗತ್ತೆ. ಇಲ್ಲಿ ನೋಡಿ ಕುಸ್ತಿ ಆಡ್ತಿರೋದು. ನಾನು ಮೈಸೂರು ದಸರಾ ಪ್ಯಾಲೇಸಲ್ಲಿ ಆಡೋದು ನೋಡಿರೋದು ಅಷ್ಟೇ, ಇವತ್ತು ನಾನಿಲ್ಲಿ ನೋಡ್ತಾ ಇದ್ದೀನಿ.
ಈಗ ನಮ್ಮದು ಊಟ ಆಯಿತು. ಊಟ ಮುಗಿಸ್ಕೊಂಡು ಈಗ ಮತ್ತೆ ಟಾಂಗಾ ರೈಡ್ಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಇಲ್ಲಿ ಪಾಟ್ರಿ, ಟಾಂಗಾ ರೈಡ್ ಹಾಗೆ ಸಾಕಷ್ಟು ಇದೆ. ಮಕ್ಕಳಿಗೆ ಇದೆಲ್ಲ ಒಂದು ಎಂಟರ್ಟೈನ್ಮೆಂಟ್. ಬಂದು ನೀವು ಕೂಡ ನೋಡ್ಬೋದು. ಈಗ ನಾವು ಟಾಂಗಾ ರೈಡಲ್ಲಿದ್ದೀವಿ ನೋಡಿ.
जोड़ा बन के तैयार हो गया।
ಓ ವಾವ್! ಇಲ್ಲಿ ನೋಡಿ ಕರಗ, ಮತ್ತು ನಾವು ಗೊರ್ಬಯ್ಯ ಅಂತೀವಿ. ಮತ್ತು ಇಲ್ಲಿ ಇವರು ಸೌದತ್ತಿ ಎಲ್ಲಮ್ಮನ ಎತ್ಕೊಂಡಿದ್ದಾರೆ ನೋಡಿ. ಕರ್ಗ, ಆಮೇಲೆ ವೀರಗಾಸೆ, ಬುಡ್ಬುಡ್ಕೆ ಎಲ್ಲನೂ ಇದೆ ನೋಡಿ. ಕಂಬಳ ಇದು ಮಲ್ನಾಡ್ ಸೈಡ್ ಮಾತ್ರ ನೀವು ನೋಡ್ಬೋದು, ಆದರೆ ಇಲ್ಲಿ ಬಂದರೆ ನೀವು ಇದನ್ನು ಕೂಡ ನೋಡ್ಬೋದು. ರಿಯಲ್ ಅಲ್ಲ.
ಸುಸ್ತಾಗೋಯ್ತು, ಮನೆಗೆ ಹೋಗೋಣ.
ಓಕೆ, ಹೋಗೋಣ ಇವಾಗ ಇನ್ನೇನು ಎಂಡ್. ಸೊ ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ, ಯಾರು ಪಿಕ್ನಿಕ್ ಸ್ಪಾಟ್ನ ಹುಡುಕ್ತಿದ್ದೀರಾ, ಅದು one day picnic spot, Rangoli ಗಾರ್ಡನ್ಸ್ನ visit ಮಾಡೋದು ಮಿಸ್ ಮಾಡಬೇಡಿ. ಹಾಗೆ ಬ್ಲಿಸ್ಡ್ ಮಾಮ್ ಲೈಫ್ನ ಫಾಲೋ ಮಾಡಿ ಇನ್ಸ್ಟಾಗ್ರಾಮಲ್ಲಿ ಆ್ಯಂಡ್ ಸಬ್ಸ್ಕ್ರೈಬ್ ಯೂಟ್ಯೂಬ್ ಚಾನಲ್ನ ಮಾಡೋದು ಮಾತ್ರ ಮಿಸ್ ಮಾಡಬೇಡಿ. ಹೆಚ್ಚಿನ ಕಂಟೆಂಟ್ಗೆ ನಮ್ಮನ್ನು ಸಪೋರ್ಟ್.